ನನ್ನ ಮೇಲಿರುವ ಆರೋಪಗಳು ಸಾಬೀತಾದರೆ ಕಾನೂನಿಗೆ ಗೌರವ ನೀಡಿ ಶಿಕ್ಷೆ ಅನುಭವಿಸಲು ನಾನು ಸಿದ್ಧನಿದ್ದೇನೆ. ಅಲ್ಲದೆ ಸುಳ್ಳು ಆರೋಪಗಳ ವಿರುದ್ಧ ಕಾನೂನು ಹೋರಾಟಕ್ಕೂ ಮುಂದಾಗುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯ SL Ghotnekar ತಿಳಿಸಿದ್ದಾರೆ.
ಶುಕ್ರವಾರ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಪುರಸಭೆಯಲ್ಲಿ ಮತಯಾಚಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, 2019ರಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿರುವ ಓರ್ವರ ಪುತ್ರಿಗೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಬುದ್ಧಿ ಹೇಳಿ ರಾಜಿ ಮಾಡುವ ಉದ್ದೇಶದಿಂದ ಸ್ಥಳೀಯ ಠಾಣೆಗೆ ತೆರಳಿ ಮಾತುಕತೆ ನಡೆಸಿದ್ದೇನೆ. ಆದರೆ ಕೆಲವರು ನನ್ನ ವಿರುದ್ಧ ಷಡ್ಯಂತ್ರ ನಡೆಸಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ದಲಿತ ದೌರ್ಜನ್ಯ ಪ್ರಕರಣ ದಾಖಲಿಸಿದ್ದಾರೆ. ಈ ಪ್ರಕರಣ ನ್ಯಾಯಾಲಯದಲ್ಲಿದೆ. ಅಲ್ಲದೆ ನ್ಯಾಯಾಲಯ ಇದಕ್ಕೆ ಅಲ್ಪಕಾಲ ತಡೆ ನೀಡಿತ್ತು. ಪ್ರಮುಖವಾಗಿ ದಲಿತ ಸಮುದಾಯದವರೊಂದಿಗೆ ನಾನು ಅತ್ಯುತ್ತಮ ಬಾಂಧವ್ಯವನ್ನ ಹೊಂದಿದ್ದೇನೆ. ಅಲ್ಲದೆ ಅವರು ಸಹ ನನಗೆ ಸಹಾಯ ಸಹಕಾರಗಳನ್ನ ನೀಡುತ್ತಾ ಸದಾ ಆಶೀರ್ವದಿಸುತ್ತಲೇ ಬಂದಿದ್ದಾರೆ. ಆದರೆ ಕೆಲವರ ಕುತಂತ್ರದಿಂದ ನನ್ನ ವಿರುದ್ಧ ಪ್ರಕರಣ ದಾಖಲಾಗಿದೆ ಎಂದರು. ಇನ್ನು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕೆಲವರು ನನ್ನನ್ನ ರಾಜಕೀಯದಿಂದ ಹಿಂದೆ ಸರಿಸಲು ಇಂತಹ ಕುಟಿಲ ನೀತಿಗಳನ್ನ ಅನುಸರಿಸುತ್ತಿದ್ದಾರೆ. ಒಂದು ವೇಳೆ ಕಾನೂನಾತ್ಮಕವಾಗಿ ನನ್ನನ್ನ ಬಂಧಿಸಿದ್ರೆ ನಾನು ಸಿದ್ಧನಿದ್ದೇನೆ. ಅಲ್ಲದೆ ನಾನು ಸಹ ನ್ಯಾಯಾಲಯದಲ್ಲಿ ದಾವೆ ಹೂಡುತ್ತೇನೆ ಎಂದು ತಿಳಿಸಿದ್ರು. ಅಷ್ಟೇ ಅಲ್ಲದೆ ನನ್ನ ವಿರುದ್ಧ ಈ ಹಿಂದೆ ದಾಖಲಾದ ಎಲ್ಲಾ ಪ್ರಕರಣಗಳನ್ನ ಮರಳಿ ಕೆದಕಿ ತೆಗೆಯಲಾಗ್ತಿದೆ. ನನ್ನನ್ನ ರಾಜಕೀಯದಿಂದ ಮುಗಿಸಲು ಬಹುದೊಡ್ಡ ಷಡ್ಯಂತ್ರ ರೂಪಿಸಲಾಗಿದೆ. ಇಂತಹ ಗೊಡ್ಡು ಬೆದರಿಕೆಗಳಿಗೆ ನಾನು ಹೆದರೋದಿಲ್ಲ. ನನ್ನನ್ನ ಮಾನಸಿಕವಾಗಿ ಕುಗ್ಗಿಸಲು ಪ್ರಯತ್ನಿಸುತ್ತಿದ್ದಾರೆ. ನನ್ನ ಹಿಂದೆ ನಿಷ್ಠಾವಂತ ಕಾರ್ಯಕರ್ತರ ಹಾಗೂ ಬೆಂಬಲಿಗರ ಪಡೆ ಇರೋದ್ರಿಂದ ಯಾವುದಕ್ಕೂ ಅಂಜುವ ಪ್ರಸಂಗವಿಲ್ಲ. ಯಾವುದೇ ಪಕ್ಷ ಅಥವಾ ನಾಯಕರುಗಳಿಗೆ ಹೆದರದೆ ನನ್ನ ಕಾರ್ಯಗಳನ್ನ ಮುಂದುವರಿಸುತ್ತೇನೆ ಎಂದು ಹೇಳಿದ್ರು.
ನನಗೆ ಟೆನ್ಷನ್ ಕೊಟ್ಟ ಇದು ಒಂದಲ್ಲ, ಬೇರೆ ಬೇರೆ ಕೇಸುಗಳು, ಸತ್ತಿದ್ದು ಕೇಸುಗಳು ತೆಗಿಯಾಕತ್ತಾರೆ. ಈಗ ನನ್ನ ಮೇಲೆ ಷಡ್ಯಂತ್ರ ಮಾಡತ್ತಾರ. ಈಗ ಎಲ್ಲ ಒಂದು ಮೂರ್ನಾಲ್ಕು ಕೇಸ್ ಅದಾವ, ಅಣು ತೆಗಿಯಾಕತ್ತಾರೆ. ಯಾಕಂದ್ರೆ ಅವರಲ್ಲೂ ಭಾಳ ದೊಡ್ಡ ದೊಡ್ಡ ಶ್ರೀಮಂತರು ಅದಾರ, ಗೋಲ್ಡ್ ಮೆಡಲಿಸ್ಟ್ ವಕೀಲರು ಅದಾರ. ಅಂಥ ವಕೀಲರು ಎಲ್ಲ ಹಿಡ್ಕೊಂಡು ಒಂದು ಇದು ಮಾಡ್ತಾ ಇದ್ದಾರೆ ಷಡ್ಯಂತ್ರ. ನನ್ನನ್ನು ರಾಜಕೀಯದಿಂದನೂ ದೂರ ಮಾಡ್ಬೇಕಂದ್ರೆ ನಾನು ನನ್ನ ಮಾನಸಿಕವಾಗಿ ನನಗೆ ಹಿಂಸೆ ಕೊಡಲಿಕ್ಕೆ ಮಾಡ್ತಾರೆ. ಆದ್ರೆ ನಾ ಒಂದು ಮಾತು ಹೇಳ್ತೇನೆ, ನಾನು ಮಾನಸಿಕವಾಗಿ ಎಂದೂ ಎಂದೂ ಹೆದರೋಲ್ಲ. ನಂದು ಏನೈತಲ್ಲ, ನನ್ನ ಜನಪ್ರಿಯ ಕಾರ್ಯಕರ್ತರು ನನ್ನ ಕಡೆ ಇದ್ದಿದ್ದರಿಂದ ನಾನು ಯಾರಿಗೂ ಹೆದರುವ ಕಾರಣ ಇಲ್ಲ.
ನಿಮ್ಮ ಹಾಗೂ ದೇಶಪಾಂಡೆಯವರ ನಡುವಿನ ಸಂಬಂಧ ಹೇಗಿದೆ ಹಾಗೂ ನೀವಿಬ್ರು ಒಂದಾಗಿದ್ದೀರಾ ಎಂಬ ಮಾತುಗಳು ಕ್ಷೇತ್ರದಲ್ಲಿ ಹರಿದಾಡ್ತಿವೆ ಎಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಘೋಟ್ನೇಕರ್ ಅವರು, ಈ ಕುರಿತು ನಾನೇನೂ ಮಾತನಾಡೋದಿಲ್ಲ, ಅವರ ಬಳಿಗೆ ಕೇಳಿ ಎಂದು ಉತ್ತರಿಸಿದರು. ಮುಂದಿನ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸುವುದಾಗಿ ಘೋಷಿಸಿದ್ದೇನೆ. ಆದರೆ ಪಕ್ಷದ ಹೈಕಮಾಂಡ್ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ ಎಂಬುದು ಕಾದು ನೋಡಬೇಕಾಗಿದೆ ಎಂದು ಘೋಟ್ನೇಕರ್ ಹೇಳಿದರು.
BJP ಮುಖಂಡರು ಹಾಗೂ ನಮ್ಮ JDS ಮುಖಂಡರು ಎಲ್ಲರೂ ಒಂದುಗೂಡಿ ನನ್ನನ್ನು ಬಗ್ಗು ಬಡಿಬೇಕು, ರಾಜಕೀಯದಿಂದ ಬಗ್ಗು ಬಡಿಬೇಕನ್ನೋ ಉದ್ದೇಶದಿಂದ ಮತ್ತೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ. ನಾನು MLC ಆದೇನೆ. ಈಗ ಜನವರಿಯಲ್ಲಿ ನನ್ನ ಪೀರಿಯಡ್ ಮುಗೀತಿದೆ. ಆವಾಗ ಬಂಧನಕ್ಕೆ ಒಳಗಾದರೂ ಮಾಡಿದರೆ ಕಾಯ್ದೆ ಕಾನೂನು ಮುಂದೆ ಯಾರೂ ಅಲ್ಲ. ಬಂಧನಕ್ಕೆ ಒಳಗಾದರೂ ನಾನು ಬಂಧನಕ್ಕೆ ಹೋಗ್ತೇನೆ, ಅದಕ್ಕೆ ನಾವು ಓದಿ ಮತ್ತು ನಾನು ಸಹ ಮುಂದೆ ಮುಂದೆ ಕೋರ್ಟದಲ್ಲಿ ನಾನು ಸಹ ಫೈಲ್ ಮಾಡಿ ಅದ್ರ ಬಗ್ಗೆ ಕೋರ್ಟ್ ಏನು ಡಿಸಿಷನ್ ತಗೋತೈತಿ ಅದಕ್ಕೆ ನಾ ಬದ್ಧದೆ.
ವಿಧಾನ ಪರಿಷತ್ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಹಗಲಿರುಳು ಶಕ್ತಿ ಮೀರಿ ಕೆಲಸ ಮಾಡಿದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಅತ್ಯುತ್ಸಾಹದಿಂದ ಮತ ಚಲಾಯಿಸಿದ ಚುನಾಯಿತ ಜನಪ್ರತಿನಿಧಿಗಳಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಪರಿಷತ್ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ತಿಳಿಸಿದರು. ಸಿದ್ದಾಪುರ ಪಟ್ಟಣದಲ್ಲಿ ಶುಕ್ರವಾರ ಮಧ್ಯಾಹ್ನ ಸುದ್ದಿಗಾರರೊಂದಿಗೆ ಮಾತನಾಡಿ, ಜಿಲ್ಲೆಯ ಮತದಾರರು ಅಭಿವೃದ್ಧಿ ಪರ ಯೋಚಿಸಿ ಮತ ಚಲಾಯಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಕಾಂಗ್ರೆಸ್ಸಿಗರು ಒಟ್ಟಾಗಿ ವ್ಯವಸ್ಥಿತವಾಗಿ ಚುನಾವಣೆ ಎದುರಿಸಿದ್ದರಿಂದ ಗೆಲುವು ಸುಲಭವಾಗಲಿದೆ. ಇಡೀ ಜಿಲ್ಲೆಯಲ್ಲಿ ಟೀಮ್ ವರ್ಕ್ ಆಗಿ ಕಾಂಗ್ರೆಸ್ಸಿಗರು ಕೆಲಸ ಮಾಡಿದ್ದು, ಎಲ್ಲರ ಶ್ರಮದಿಂದ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ. ಚುನಾವಣೆಯಲ್ಲಿ ಮತದಾನ ಮಾಡಿದ ನನ್ನೆಲ್ಲ ಮತದಾರರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಭಾಗವತ್ ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ನಿರೀಕ್ಷೆಗೂ ಮೀರಿದ ಮತಗಳಿಂದ ಗೆಲುವು ಸಾಧಿಸುತ್ತಾರೆ ಎಂದರು. ಈ ವೇಳೆ ಬ್ಲಾಕ್ ವಸಂತ ನಾಯ್ಕ್, ಕಾಂಗ್ರೆಸ್ ಸೇವಾದಳ ಘಟಕದ ಅಧ್ಯಕ್ಷ ಗಾಂಧೀಜಿ ನಾಯ್ಕ್, ಪ್ರಮುಖರಾದ ಕಾವಂಚೂರು ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಕಾಂತ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು.
ಈಗಾಗಲೇ ಚುನಾವಣೆ ಪ್ರಚಾರ ಮುಗಿದು ಕೊನೆ ಹಂತದ ಮತದಾನ ಕೂಡ ನಾವು ಮತದಾನ ಮುಗಿಸಿದ್ದೀವಿ. ಬಹುತೇಕ ಮತಗಟ್ಟೆಗಳಿಗೆ ತೆರಳಿ ಮತದಾರನ ಭೇಟಿಯಾಗಿ ಬಹಳ ಹುಮ್ಮಸ್ಸಿನಿಂದ, ಸಂತೋಷದಿಂದ ಒಳ್ಳೇದಾಗತ್ತೆ ಅನ್ನೋಂಥ ಮಾತನ್ನ ಮತದಾರರ ಹತ್ರ ಕೇಳಿದ್ದೀವಿ. ನಾನು ಸ್ವಲ್ಪ ಮತಗಟ್ಟೆಯನ್ನು ಇಲ್ಲಿ ವೀಕ್ಷಣೆ ಮಾಡಿದ್ರು ಕೂಡ ಇಡೀ ಜಿಲ್ಲೆಯಲ್ಲಿ ನಮ್ಮ ಮುಖಂಡರು, ಬ್ಲಾಕ್ ಅಧ್ಯಕ್ಷರು, ಮುಖಂಡರು, ಎಲ್ಲ ಸ್ನೇಹಿತರು ಬಹಳ ಹುಮ್ಮಸ್ಸಿನಿಂದ ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಮತ ಕೇಳುವಂಥದ್ದು, ಅದೇ ರೀತಿ ಇವತ್ತು ಮತ ಹಾಕಿಸುವಂಥ ಬಹಳ ಜವಾಬ್ದಾರಿಯುತವಾಗಿ ಪಕ್ಷ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಮಾಡಿದ್ರು. ಅವರಿಗೆ ಅಭಿನಂದನೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ಅನೇಕ ಸ್ನೇಹಿತರು, ಮತದಾರ ಬಂಧುಗಳು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾಕಷ್ಟು ಅನುದಾನ ನಮ್ಮ ಬಿಜೆಪಿ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡಿಲ್ಲ.
ಸ್ಥಳೀಯ ಲಾರಿ ಟ್ಯಾಂಕರ್ಗಳಿಗೆ ಕೆಲಸವಿಲ್ಲದೆ ಇಲ್ಲಿಯ ವಾಹನಗಳ ಮಾಲಕರು ಸಂಕಷ್ಟ ಅನುಭವಿಸುವಂತಾಗಿದೆ. ಇನ್ನು ಒಂದು ವಾರದ ಒಳಗೆ ಜಿಲ್ಲಾಧಿಕಾರಿಗಳು ನಮ್ಮ ಸಮಸ್ಯೆ ಬಗೆಹರಿಸದಿದ್ದರೆ ಪ್ರತಿಭಟನೆ ಅನಿವಾರ್ಯ ಎಂದು ಲಾರಿ ಮಾಲಕ ಚಾಲಕರ ಸಂಘದ ಅಧ್ಯಕ್ಷ ಗಣಪತಿ ನಾಯಕ್ ಮೂಲೆಮನೆ ಹೇಳಿದರು.
ತಾಲೂಕಿನ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಸರ್ಕಾರದ ಮಾತಿನಂತೆ ದೇಶದ ಹಿತ ಕಾಪಾಡುವ ಉದ್ದೇಶದಿಂದ ಇಲ್ಲಿಯ ನಾಗರಿಕರು ಜಮೀನುಗಳನ್ನು ನೀಡಿದೆವು. ಇದಕ್ಕೆ ಸರ್ಕಾರ ಸ್ವಲ್ಪ ಹಣವನ್ನು ನೀಡಿತ್ತು. ನಿರುದ್ಯೋಗ ಸಮಸ್ಯೆ ಎಂದು ಬಂದ ಹಣದಲ್ಲಿ ಲಾರಿ, ಟಿಪ್ಪರ್, ಟ್ಯಾಂಕರ್ ಖರೀದಿಸಿ ಉದ್ಯೋಗ ದೊರೆಯಬಹುದೆಂದು ತಿಳಿದ್ರೆ ಇಲ್ಲಿ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ನವರಿಂದ ಮಾಫಿಯಾ ನಡೆಯುತ್ತಿದೆ. ತಮ್ಮ ಲಾರಿ ತಮ್ಮದೇ ಗುತ್ತಿಗೆ ಪಡೆದು ಅತಿ ಕಡಿಮೆ ದರಕ್ಕೆ ಗಾಡಿಗಳನ್ನು ಬಾಡಿಗೆಗೆ ನೀಡಿ ಎಂದು ಒತ್ತಾಯಿಸುತ್ತಾರೆ. ಕಾರವಾರದ ತೈಲೋತ್ಪನ್ನ ಘಟಕಕ್ಕೆ ತೈಲಗಳನ್ನು ಸಾಗಿಸಲು 1 ಕಿಲೋಮೀಟರ್ 1 ಟನ್ಗೆ 1.60 ಪೈಸೆ ದರ ನಿಗದಿಪಡಿಸ್ತಾರೆ. 1 ಕಿಲೋಮೀಟರ್ಗೆ ನಾವು 21 ಟನ್ ವಸ್ತುಗಳನ್ನು ಹೇರಿಕೊಂಡು ಹೋದಾಗ 33.60 ಪೈಸೆ ದೊರೆಯುತ್ತದೆ. ಆದರೆ ನಮ್ಮ ವಾಹನಗಳಿಗೆ ಖರ್ಚಾಗುವ ವೆಚ್ಚ 30 ರೂಪಾಯಿ. 43.85 ಪೈಸೆ 1 ಕಿಲೋಮೀಟರ್ಗೆ ನಮಗೆ ಸಾಗಾಟಕ್ಕೆ ಖರ್ಚಾಗುತ್ತದೆ. ಸಾಮಾನ್ಯ ದರವನ್ನಾದರೂ ನಿಗದಿಪಡಿಸಿ ನಮ್ಮ ಸಂಕಷ್ಟವನ್ನ ಹೋಗಲಾಡಿಸಲು ಸರ್ಕಾರ ನೆರವಾಗಬೇಕು. ನಮಗೆ ಪ್ರತಿ ಕಿಲೋಮೀಟರ್ಗೆ ಪ್ರತಿ ಟನ್ಗೆ 2 ರೂಪಾಯಿ 80 ಪೈಸೆ ದರವನ್ನಾದರೂ ನಿಗದಿಪಡಿಸಿ ಎಂದರು. ಕಾರವಾರ ಅಂಕೋಲಾದಲ್ಲಿ ಒಟ್ಟು 80 ಟ್ಯಾಂಕರ್ಗಳು ಕೆಲಸವಿಲ್ಲದೆ ನಿಂತುಕೊಂಡಿವೆ. ಬ್ಯಾಂಕ್ ಬಡ್ಡಿ ತುಂಬಲಾಗ್ತಿಲ್ಲ. ರೈತರ ಆತ್ಮಹತ್ಯೆಯಂತೆ ಲಾರಿ ಚಾಲಕ ಮಾಲಕರು ಆತ್ಮಹತ್ಯೆ ಮಾಡಿಕೊಳ್ಳುವ ಕಾಲ ಸನಿಹವಾಗಿದೆ. ಎಂಎಂಸಿಎಲ್ ಕಂಪನಿಯವರು ಮತ್ತು ಐಎಂಸಿ ಕಂಪನಿಯವರನ್ನ ಸ್ಥಳೀಯ ಲಾರಿ ಮತ್ತು ಟ್ಯಾಂಕರ್ನವರು ಪ್ರಶ್ನಿಸಿದ್ರೆ ನಿಮ್ಮ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸುತ್ತೇವೆ ಎಂದು ಬೆದರಿಕೆ ಹಾಕ್ತಾರೆ. ನಮ್ಮನ್ನ ನಂಬಿ ಕುಟುಂಬವಿದೆ. ಚಾಲಕರು, ಹಮಾಲಿಗಳು ಹೀಗೆ ಹಲವಾರು ಜನ ಆಶ್ರಯಿಸಿದ್ದಾರೆ. ಈ ಪರಿಸ್ಥಿತಿಯನ್ನ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಅವರು ಸಭೆ ಕರೆದು ನಿರ್ಣಯ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ವಿಳಂಬವಾದಲ್ಲಿ ಪ್ರತಿಭಟನೆ ಅನಿವಾರ್ಯ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಮ ಜೀವನೋಪಾಯಕ್ಕೂ ಕೂಡ ನಾವು ಮಾಡ್ಬೇಕಂದ್ರೆ ನಮಗೆ ಸಹಾಯ ಮಾಡೋರು ಯಾರು? ನಮಗೆ ನಮ್ಮ ಜಿಲ್ಲಾಧಿಕಾರಿಗಳು ನಾವು ಹೇಳಿದ್ರು, ನಾನು ಸಭೆ ಕರಿತೀನಿ, ಸಭೆ ಕರೆದು ಇದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. 3 ದಿನ ಆಯಿತು, ಇವತ್ತಿನವರೆಗೆ ಸಭೆ ಕರೆದಿಲ್ಲ. ಈಗ ಅವರಿಗೆ ನಾವು ಇಲೆಕ್ಷನ್ನ ಕುಂದುಕೊರತೆಗಳಿರ್ಬೋದು, ಇವೆಲ್ಲವನ್ನು ಒಪ್ಕೊಳ್ತೇವೆ. ಕಾರಣಾಂತರದಿಂದ ಇನ್ನೊಂದು 2-3 ದಿವಸದಲ್ಲಿ ನಾನು ಮಾಡಿಲ್ಲ ಅಂತ ಆದ್ರೆ ನಾವು ನಮ್ಮಲ್ಲಿರುವಂತ ಸಂಘಟನೆಗಳು, ನಮ್ಮ ಜಿಲ್ಲೆಯ ಒಳ್ಳೊಳ್ಳೆ ಸಂಘಟನೆಗಳಿದೆ, ಸಂಘಟನೆಯವರನ್ನ ನಾವು ಆತ್ಮವಿಶ್ವಾಸಕ್ಕೆ ತಗೊಂಡು ಅವ್ರ ಹತ್ರ ನಾನು ಅವ್ರನ್ನೆಲ್ಲವನ್ನ ಕರೆದು ಕೂತ್ ಮೀಟಿಂಗ್ ಮಾಡಿ ಅವ್ರನ್ನೆಲ್ಲ ಬೆಂಬಲ ತಗೊಂಡು ನಾವೇನ್ ಮಾಡ್ತೀವಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಸತ್ಯಾಗ್ರಹನ, ಅನಿರ್ದಿಷ್ಟಾವಧಿ ಸತ್ಯಾಗ್ರಹನ ಮಾಡಲಿಕ್ಕೆ ಸಿದ್ಧರಿದ್ದೀವಿ.
ಪ್ರಮುಖರಾದ ಅನಂತ್ ಭಟ್, ತುಳಸಿದಾಸ್ ಕಾಮತ್, ವಿರೂಪಾಕ್ಷ ಭಟ್, ಜಗದೀಶ್ ಶೆಟ್ಟಿ, ವಿನಯ್ ಕಾಮತ್, ಕಿರಣ್ ನಾಯ್ಕ್, ಬ್ರಿಜೇಶ್ ನಾಯಕ್, ಸಂದೀಪ್ ನಾಯ್ಕ್, ನಾಗರಾಜ್ ನಾಯ್ಕ್ ಸೇರಿದಂತೆ ಲಾರಿ ಮಾಲಕರು, ಚಾಲಕರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.